ಅಲ್ಲ, ಈ ನಮ್ಮ ಮನ್ಯಾನವನು ಮುಂಜಾನೆ ಹೋಗ್ಯಾನ, ಈ ಈರಿನ ಮುಂಜಾನೆ ಮನೆ ಬಿಟ್ಟು ಹೋಗ್ಯಾಳ. ಒಂದ್ ವೇಳೆ ಇಬ್ರು ಎಲ್ಲರ ಬೆಟ್ಟಾಗಕ್ ಹೋಗ್ಯಾರೋ ಏನೋ. ವೀರನ್ ಗೌಡ ಆಳ್ ತಗೊಂಡು ಹೊಲಕ್ ಹೋಗ್ಯಾನ. ಇವರಿಬ್ರು ಹೋದ್ರು ಹೊಲಕ್ ಹೋಗಿರೋದಿಲ್ಲ. ಹೊಲಕ್ ಹೋಗ್ಲಿಕ್ರ ಇನ್ ಎಲ್ಲಿ ಹೋಗಿ ಬೆಟ್ಟಕ್ಕಾರ? ಅಂದಂಗ ಈ ಚಾ ಕಪ್ಪ ಇಲ್ಲಿ ಯಾರಿಟ್ಟಾರ? ವೈಷ್ಣವಿ, ಯವ್ವ ವೈಷ್ಣವಿ, ವೈಷ್ಣವಿ, ಅತ್ತಿ. ವೈಷ್ಣವಿ, ನೀ ಇಲ್ಲಿ ಏನ್ ಮಾಡತ್ತಿ? ಅತ್ತಿ, ಅದು ಮ್ಯಾಲೆ ಮ್ಯಾಲೆ ಅದು ಐತಲ್ಲ, ಅದಿರ್ಲಿ. ವೈಷ್ಣವಿ, ಇಲ್ಲೇ ಚಾ ಕಪ್ಪಿತ್ತಲ್ಲ, ನಿಮ್ಮ ಮಾವ ಬಂದಿದ್ನ ಅಥವಾ ಮತ್ತಾರ ಮನೆಗೆ ಬಂದಿದ್ರ? ಅತ್ತಿ, ಅದು ಮಾವಾರ ಬಂದಿದ್ರ, ಬಂದು ಚಾ ಮಾಡಿಸ್ಕೊಂಡು ಕುಡಿದು ಇಲ್ಲೇ ಒಂಚೂರು ಹೊರಗೆ ಹೋಗಿ ಬರ್ತೇನಿ ಅಂತ ಹೋದ್ರು. ವೈಷ್ಣವಿ, ನಿಮ್ಮ ಮಾವ ನಕ್ಕೊಂತ ಇದ್ನ ಏನ ಮಕಾನ ಸಪ್ ಮಾರಿ ಹಾಕೊಂಡಿದ್ನ? ಮಾವ ನಕ್ಕೊಂತ ಇದ್ದ, ನಕ್ಕೊಂತ ಇದ್ನಂದ್ರ ಇವ ಈರಿನ ಬೆಟ್ಟಾಗಕ ಹೋಗ್ಯಾನ. ತಡಿ ತಡಿ, ಎಲ್ಲಿ ಹೋಗ್ತೀರಿ ನೀವ? ಎಲ್ಲಿ ಹೋದ್ರು ನನ್ನ ಕೈಯಾಗ ಸಿಗಬೇಕ. ವೈಷ್ಣವಿ, ನಾನು ಒಂಚೂರು ಹೊರಗೆ ಹೋಗಿ ಬರ್ತೇನಿ. ಯಾರಾರ ಹೊರಗಿನವ್ರು ಬಂದ್ರ ಒಟ್ಟ ಕದ ತೆಗಿಬೇಡ, ಕದ ಹಾಕೊಂಡು ಸುಮ್ಮನೆ ಟಿವಿ ನೋಡ್ಕೊಂತ ಕುಂದರ್ ಒಳಗ. ಹ್ಞೂ ಅತ್ತಿ, ನೀ ಏನು ತಲೆ ಕೆಡಿಸ್ಕೊಬೇಡ, ನಾನು ಕದ ಹಾಕೊಂಡು ಒಬ್ಬಕ್ಕೆ ಮಾತಾಡ್ಕೊಂತ ಕುಂದಿರ್ತೇನಿ. ಏನ ಮಾತಾಡ್ಕೊಂತ? ಯಾರ್ ಕುಟ? ಮಾತಾಡ್ಕೊಂತ ಅಲ್ಲ, ಟಿವಿ ನೋಡ್ಕೊಂತ ಕುಂದಿರ್ತೇನಿ. ಆತ್ ತಗೋ, ನಾನು ಹಿಂಗ್ ಹೋಗಿ ಹಂಗ ಬರ್ತೇನಿ. ಅಯ್ಯ, ಅತ್ತಿನ ಹೊರಗೆ ಹೋದ್ಲ. ಇಂಥ ಅವಕಾಶ ಸಿಗುದಿಲ್ಲ. ತೌಡ್ ಮಾಡಿ ಸುಂದ್ರ ಕೂಟ ಮಾತಾಡ್ತೀನಿ. ಸುಂದ್ರ, ಫೋನ್ ಎತ್ತ. ವೈಷ್ಣವಿ,
ಹಲೋ ವೈಷ್ಣವಿ, ಹಲೋ, ಮಾತಾಡ.
ಛೆ, ಹೋದ್ಯಾ ಗವಾಸಿ ಅಂದ್ರ ಬಂದ್ಯಾ ಪಿಚಾಚಿ ಅನ್ನಂಗ ಹೋದಕಿ ಹಾಳಾಗಿ ಮತ್ತೆ ಬಂದ ಬಿಟ್ಟ.
ಹಲೋ ವೈಶು, ಮಾತಾಡ.
ವೈಷ್ಣವಿ, ವೈಷ್ಣವಿ, ಅತ್ತಿ ಬಂದಿ? ಹ್ಞೂನವ, ಇಲ್ಲಿಂದ ಆ ಗುಡಿ ಮಠ ಹೋದ್ನಿ. ಬಿಸಿಲು ಭಾಳ ಐತ್ವಾ, ಅದಕ್ಕ ಬೇಡ. ಒಟ್ಟು ಅತ್ತಾಗ ಇತ್ತಾಗ ನನ್ ಗೆಳತಿಯರದಾರ, ಫೋನ್ ಹಚ್ಚಿ ಕೇಳಿದ್ರಾತು ಅಂತ ಹೊಳ್ಳಿ ಬನ್ನಿ. ಸುಳ್ಳ ಪಾಪ, ನೀನು ಅರೆದಕ್ಕಿ, ನಿನ್ನ ಒಬ್ಬಕಿನ ಬಿಟ್ಟು ಹೋಗಾಕ ನನಗ ಮನಸ್ಸು ಒಪ್ಲಿಲ್ಲ. ವೈಷ್ಣವಿ, ಬಾ ಇಲ್ಲಿ ಕುಂದ್ರ ಬಾ. ಒಟ್ಟು ಆ ಫೋನ್ಯಾಗ ನನ್ ಗೆಳತಿಯರ್ದ ಹೆಸರು ಹೇಳ್ತಾನೆ, ಅವ್ರ ಹೆಸರಿಗೆ ಹೊತ್ತಿಕಿ ಫೋನ್ ಹಚ್ಚಿ ಕೊಡು. ಹ್ಞೂ ಅತ್ತಿ. ವೈಷ್ಣವಿ, ಅದ್ರಾಗ ಕುಂಟರತ್ನಿ ಅಂತ ಹೆಸರೈತ್ ನೋಡು, ಅದಕ್ಕ ಒಟ್ಟು ಫೋನ್ ಹೊತ್ತಿಕಿ ಕೊಡು. ಹ್ಞೂ ಅತ್ತಿ. ಹಚ್ಚಿ ಸ್ಪೀಕರ್ ಇಟ್ಟೆ ನೋಡತ್ತಿ, ಮಾತಾಡ. ಹಲೋ, ಯಾರ್ರೀ ನೀವ?
ಮಾತಾಡೋದು. ಹಲೋ ರತ್ನ ಒಂದ್ಲೆ? ಕುಂಟ ರತ್ನ ಹೌದಲ್ಲ? ಯವ್ವ ನಾನೇ ಕುಂಟ ರತ್ನವ, ಹೇಳು. ಏನಿಲ್ಲ ಬಿಡ್ಲೆ, ಅಂದಂಗ ನಮ್ಮ ಗೌಡ ಫೋನು ಅಂತೇಳಿ ಇಟ್ಕೊಂಡೆ ಇಲ್ಲ, ಹಂಗ ಹೋಗ್ಬಿಟ್ಟಾನ. ಒಟ್ಟು ಮನ್ಯಾಗ ಮದ್ವಿ ಕೆಲಸ ಭಾಳ ಐತೆ, ಹೋದಕ್ಕ ನಿಮ್ಮ ಮನಿ ಅಂತೇಳಿ ಎಲ್ಲಾರ ಹಾದ್ ಹೋದ್ನ ಏನ ಅಂತ ಕೇಳಕತ್ತಿದ್ನಿ. ಚೆನ್ನಕ ಅಂದಂಗ ನಮ್ಮ ಮನಿ ಅಂತೇಳಿ ನಿಮ್ಮ ಗೌಡ ಹಾದ್ ಹೋಗಿಲ್ಲ, ಆದ್ರ ಈರಿ ಹೋಗ್ಯಾಳ. ಬಗಾನ ಹಿಂದಾಗಡೆ ಏನಾರ ನಿಮ್ಮ ಗೌಡ ಇಲ್ಲ ಮನಿ ಅಂತೇಳಿ ಹಾದು ಹೋದ್ನಂದ್ರ ಬೇಕಾರ ಫೋನ್ ಹಚ್ತಿದ್ನಿ, ಆದ್ರ ಫೋನ್ಯಾಗಿಂದು ಕರೆನ್ಸಿ ಖಾಲಿ ಆಗೈತಿ. ಆತ್ ತಗೋ, ಇಡು ಫೋನ್. ಬಗ್ಗು ಊರ್ ಬಗ್ಗು, ಕರೆನ್ಸಿ ಇಲ್ಲ ಅಂತ ಈಕಿಗೆ ಕರೆನ್ಸಿ ನಾ ಹಾಕಿಸ್ಬೇಕ ಏನ? ಅಂದಂಗ ವೈಷ್ಣವಿ, ಅದ್ರಾಗ ಕಿವುಡ್ ಕಲ್ಲಿ ಅಂತ ಐತ್ ನೋಡ, ಆ ನಂಬರ್ಗೆ ಒಟ್ಟು ಹತ್ತಕ್ಕೆ. ಹ್ಞೂ ಅತ್ತಿ, ಹಚ್ಚೇನ್ ನೋಡು. ಹಲೋ ಲೇ ಕಿವುಡ್ ಕಲ್ಲಿ, ಎತ್ತಿ ತಡ್ಕ ಒಟ್ಟು, ಅವರು ಇನ್ನೂ ಫೋನ್ ಎತ್ತಿಲ್ಲ. ಹಲೋ ಹಲೋ ಕಿವುಡ್ ಕಲ್ಲವನ? ಹಲೋ ಯಾರ್ರೀ ಮಾತಾಡೋದು? ನಾನಲೇ ಚೆನ್ನವ್ವ ಮಾತಾಡಕುಂತಾನಿ. ಕಿವುಡ್ ಕಲ್ಲಿ, ಹಲೋ ಹಲೋ ಯಾರ್ರೀ ಮಾತಾಡೋದು? ಒಟ್ಟು ಒತ್ತರಾಗೆ ಮಾತಾಡ್ರಿ, ಕೇಳಂಗಿಲ್ಲ. ಹೋಗ ಇವ ಮಾರ್ಯಾಗ ಮತ್ ಹರಿಲಿ, ಯಾವ ಫೋನ್ ಹಚ್ಚವ ಏನ? ಬಾಯಾಗ ಗಂಟ್ಲೈತೆ ಏನಿಲ್ಲ, ಮಾತಾಡವಲ್ವ. ಎತ್ತಿ ಅವ್ರಿಗೆ ಕಿವಿ ಕೇಳಂಗಿಲ್ಲ ಅನಿಸ್ತತಿ. ಹೌದು, ಆಕಿ ಕಿವಿ ಕೇಳಂಗಿಲ್ಲ. ಆಕಿ ಮನಿಗೆ ಹೋದ್ರ ಊದಗಳವಿ ಇರ್ತತಲ್ಲ, ಅದ್ರಾಗ ಬಾಯಿ ಇಟ್ಟು ಕಿವ್ಯಾಗಿಟ್ಟು ಮಾತಾಡ್ತೇವಿ. ಹೋಗ್ಲಿ ಬಿಡು, ಯಾಕಾಗಲ್ದಕ್ಕ ಆ ಮೂಕಿ ಮಂಗ್ಳವ್ಗ ಒಟ್ಟು ಫೋನ್ ಹತ್ತಕ್ಕ. ಅತ್ತಿ ಮಂಗ್ಳವ್ವ ಮೂಕಿ ಅಂತಿ, ಅಕ್ಕಿ ಕೂಟ ಏನ್ ಮಾತಾಡ್ತಿ? ಹೌದಲ್ಲ ವೈಷ್ಣವಿ, ಹೋಲ್ ಬಿಡು. ಆಕಿ ಮನಿ ಬಾಜುಕ ಸೊಟ್ಟ ಸೋಬಿದಾಳ, ಆಕಿಗೆ ಒಟ್ಟು ಫೋನ್ ಹತ್ತಕ್ಕ. ಅತ್ತಿ ಆಕಿಗೆ ಮಾತಾಡಕ್ ಬರ್ತೈತದಲ್ಲ? ಸೊಟ್ಟ ಸೋಬಿಗೆ ಕೈ ಕಾಲಟ ಸೊಟ್ಟದವ, ಬಾಯಿ ಮಾತ್ರ ನೆಟ್ಟಗೈತಿ. ಹಚ್ಚೇನ್ ನೋಡತ್ತಿ. ಥ, ಇವು ಮಾರ್ ಮಣ್ಣಾಗಡಗ್ಲಿ, ಮುಂಜಾನೆ ಕೆಲಸ ತುಂಬಿರ್ತಾವ, ಯಾವ ಕೆಲಸ ಗೆಟ್ಟ ಫೋನ್ ಹಚ್ತಾರ ಏನ ಬೆಂಡ್ಲ್ಯಾರ ಊರ್ ಬೆಂಡ್ಲ್ಯಾರ. ಮೊದ್ಲ ನನವ ಸೊಟ್ಟ ಕೈ ಕಾಲ ಓಸನು ಎಳ್ಕೊಂಡು ಬಂದು ಫೋನ್ ಎತ್ತಿ ಮಾತಾಡದಾಗ ತಲಿ ಕೆಟ್ಟ ಮಿದಳಿಗೆ ಕೈ ಹಸ್ತತಿ. ಯಾವೇ ಕೆಚ್ಚಾಳ ಏನ ಫೋನ್? ಈಕಿ ಮನಿ ಬೆಳಗ್ ಹರಿದಾಗ ಕಳುವಾಗಬೇಕ. ಫೋನ್ ತಂತಾನ ಎತ್ತೇತಿ. ಹಲೋ, ಯಾರವ್ರ? ಅತ್ತಿ ಮಾತಾಡ. ಹಲೋ, ನಾವು ಬೇರೆ ಯಾವ್ದೋ ಊರಿಗೆ ಹಚ್ಚಾಕ್ ಹೋಗಿದ್ವಿ ರೀ, ತೆಪ್ಪಿ ನಿಮಗ್ ಬಂದತಿ.
ಏನ ಯಾವ್ದ ಊರಿಗೆ ಹೆಚ್ಚಕ್ ಹೋಗಿ ಕೆಪ್ಪಿ ನನಗ್ ಬಂದತೆ? ನಿನ್ನ ಮಾರ ಮಣ್ಣಾಗಿಡ್ಲಿ, ನೀ ಯಾವ ಊರ್ ಸೀಮೆ ಹುಟ್ಟಿದ್ಯಾ? ನಿನ್ನ ಬಕ್ಕ ಬಾ ಹರಿಲಿ, ಮುಂಜಾನೆದ್ದು ಕೆಲಸ ಭಗಸಿ ಹೋಯ್ತೇನ ಇಲ್ಲ? ಲೇ ಲೇ ಸೊಟ್ಟ ಸೋಬಿ, ಯಾಕಲೆ ಹೆಂಗೈತಿ ಮೈಯಾಗ? ಎತ್ತಿ ಆಕಿ ಬೈಯದ್ ನೋಡಿ ಫೋನ್ ಕಟ್ ಮಾಡಿದೆ. ವೀಕ್ಷಕರ, ಈ ವಿಡಿಯೋಕ್ಕ ಒಂದ ಹೈಪ್ ಮಾಡ್ರಿ, ಹಂಗ ಸ್ನೇಹಿತರ ಒಂದ ಲೈಕ್ ಮಾಡ್ರಿ, ನಿಮಗೆ ಇಷ್ಟ ಆದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ತಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮಂದಾಕಿನಿ, ಮಂದಾಕಿನಿ, ಯವ್ವ ನಾನ ತಯಾರಾಗೇನಿ, ಸಾಲಿಗೆ ಹೋಗಿ ಬರ್ತೇನೆ ಹಂಗಾರ. ಮಂದಾಕಿನಿ, ಅನ್ನ ಸಾರು ಮಾಡೇನಿ, ಊಟ ಮಾಡಿ ಸಾಲಿಗೆ ಹೋಗು. ಬ್ಯಾಡ ಬೇಯವ್ವ, ಮೊದ್ಲ ಹೊತ್ತು ಭಾಳ ಆಗೈತಿ, ನಾ ಎಲ್ಲ ಬಂದು ಊಟ ಮಾಡ್ತೇನೆ.
Mandakini,
ಬರ್ರಿ Sundar.
I am sorry Mandakini, ನಿಮ್ಗೆ ನಾನು ಭಾಳ ತೊಂದರೆ ಕೊಡಾತೀನಿ. ಆದ್ರೆ ನನ್ನ ಪರಿಸ್ಥಿತಿ ಹಂಗೈತಿ, ಅದಕ್ಕೆ ನಿಮ್ಗೆ ಹೆಂಗೆ ಹೇಳೋದು ಅಂತ ಗುರ್ತಾಗ್ವಲ್ದು.
ಸುಂದರ್ ಅವ್ರ, ನೀವ್ ಯಾಕೆ ಹಂಗ ಅನ್ಕೊಂತೀರಿ? ವಿಷಯ ಏನ್ ಹೇಳ್ರಿ?
ಏನಿಲ್ಲ ಮಂದಾಕಿನಿ ಅವ್ರ, ವೈಷ್ಣವಿ ಫೋನು ಬಂದಿತ್ತು. ಆದ್ರ ಫೋನ್ಯಾಗ ಆಕಿಗೇನು ಮಾತಾಡಕ್ ಆಗ್ವಲ್ದು. ಅಂದ್ರ ಇದರ ಅರ್ಥ ಆಕಿಗೆ ಏನೋ ತೊಂದರೆ ಒಳಗ ಸಿಕ್ ಹಾಕೊಂಡಾಳ.
ಹೌದಾ? ಹಂಗಿದ್ರ ಈಗ ಮುಂದೆ ಏನ್ ಮಾಡ್ತೀರಿ?
ಮಂದಾಕಿನಿ ಅವ್ರ, ಇನ್ನು ಮುಂದೆ ನನಗಿರೋದು ಒಂದೇ ದಾರಿ, ಓಡಿ ಹೋಗಿ ಮದ್ವೆ ಮಾಡ್ಕೊಳ್ಳೋದು.
ಲೇ ಮಂದಾಕಿನಿ, ಓಡಿ ಹೋಗಿ ಯಾಕೆ ಮದ್ವಿ ಮಾಡ್ಕೋತೀರ್ಲೆ? ನಿಮಗಿಬ್ಬರಿಗೆ ಇಷ್ಟ ಇದ್ರ ನಾನೇ ಎದುರಿಗೆ ನಿಂತ ಮದ್ವಿ ಮಾಡಿಸ್ತೇನೆ. ಸರಿ, ನಿಮಗ ಯಾವ್ದು ಸರಿ ಅನಿಸ್ತೈತೋ ಅದನ್ನ ಮಾಡ್ರಿ.
Mandakini, if you don't mind, ನಮ್ಮ ತಾಯಿಯವ್ರನ್ನ ನಿಮ್ಮ ಹತ್ರ ಬಿಟ್ಟು ಹೋಗ್ಬೋದಾ ಅಂತ.
ಅಯ್ಯೋ, ಅದ್ರೊಳಗ ನೀವ್ ಇಷ್ಟೊಂದು ಕೇಳ್ಕೊಳ್ಳೋದು ಅಗತ್ತಿಲ್ಲ, ಧಾರಾಳವಾಗಿ ಬಿಟ್ಟು ಹೋಗ್ರಿ.
Thank you, thank you so much Mandakini.
It's okay Sundar.
ಅಮ್ಮ, ಅಮ್ಮ ಬಾ ಒಳಗ. ಅಮ್ಮ, ನಾನು ಮಂದಾಕಿನಿಯವರು ಅಂತ ಹೇಳ್ತಿದ್ನಲ್ಲ, ಇವ್ರ.
ಮಂದಾಕಿನಿ ಅಂದ್ರ ಈಕೆ ಏನ್ಪ? ನಿನ್ ಬಗ್ಗೆ ಮನಿ ಒಳಗ ನಮ್ ಸುಂದರ ಬಾಳ್ ಹೇಳ್ತಾನವ. ಹೌದ್ರಿ ಆಂಟಿ, ನಿಮ್ ಬಗ್ಗೆನು ಸುಂದರ್ ಅವರು ಹೇಳ್ತಾ ಇರ್ತಾರ. ಅಲ್ಲ, ಓಡಿ ಹೋಗಿ ಮದ್ವಿ ಮಾಡ್ಕೋತೀವಿ ಅಂದ, ಈಗ ಅವ್ರ ಅವನ್ ಕರೆದು ಪರಿಚಯ ಮಾಡ್ಸಕತ್ತಾನ. ಏನೈತಿದೆ ಒಳಗಿಂದ ಹಕ್ಕಿಕತ್? ಏನು ತಿಳಿವಲ್ತ.
ಮಂದಾಕಿನಿ, ಸರಿ, ನಾನಿನ್ನ ಹೋಗಿ ಬರ್ತೀನಿ.
Okay Sundar, best of luck, ಹೋಗ್ ಬರ್ರಿ.
ಅಮ್ಮ, ನಾನು ಕೆಲ್ಸದ ಮೇಲೆ ಒಂದು ತಿಂಗಳ ಬೇರೆ ಊರಿಗೆ ಹೋಗಿ ನೌಕರಿ ಮಾಡೋದೈತಿ. ಅದಕ್ಕೆ ನೀನು ಮನ್ಯಾಗ ಒಬ್ಳಾಕಿ ಅಂತ ಇಲ್ಲೇ ಕರ್ಕೊಂಡು ಬಂದು ಬಿಡಾತೇನಿ. ನಿನಗಿಲ್ಲೇ ಯಾವುದೇ ರೀತಿ ತೊಂದರೆ ಆಗಲ್ಲ. ನಾ ಬರೋವರೆಗೂ ನೀನು ಮಂದಾಕಿನಿ ಅವ್ರ ಮನ್ಯಾಗ ಇರ್ಬೇಕು.
ಸುಂದರ, ಒಂದು ತಿಂಗಳು ಬೇರೆ ಊರಿಗೆ ಹೋಗ್ತೀಯಾ?
ಹೌದಮ್ಮ, ಒಂದು ತಿಂಗಳು ಬಿಟ್ಟು ಬರ್ತೇನೆ.
ಸರಿ ಆತ, ನೀನ ಹೋಗ್ಬಾ, ನಾನು ಅಲ್ಲಿವರೆಗೂ ಇಲ್ಲೇ ಇರ್ತೇನೆ.
Bye aunty, bye Mandakini.